ಶ್ರೀ ಗುರುಭ್ಯೋ ನಮಃ. ಇದೇ ತಿಂಗಳು ಅಕ್ಟೋಬರ್ 19ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕಟಕ ರಾಶಿಯವರಿಗೆ ಗಜಕೇಸರಿ ಯೋಗದ ಕಾಲ. ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನ ಅನುಗ್ರಹ ಕಟಕ ರಾಶಿಯವರಿಗೆ ಬೀಳುತ್ತೆ. ನವೆಂಬರ್ 11ರವರೆಗೂ ಕೂಡ 11ರ ಮೇಲೆ ವಕ್ರಸ್ಥಾನಕ್ಕೆ ಗುರು ಜಾರ್ತಾ ಇದ್ದಾನೆ. ಬಹಳ ವಿಶೇಷವಾಗಿ ನಿಮಗೆ ಈ ಮೂರು ಫಲಗಳು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಮೊದಲನೇದಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಸಂತಾನದಲ್ಲಿ ವಿಳಂಬತೆ ಇತ್ತು, ಇದನ್ನು ಪರಿಪೂರ್ಣವಾಗಿ ಗುರು ನಿಮಗೆ ಕೊಡ್ತಾ ಇದ್ದಾನೆ. ಮದುವೆ ವಿಚಾರದಲ್ಲಿ ವಿಳಂಬತೆ ಆಗ್ತಾ ಇತ್ತು, ನಾನು ಪ್ರೀತಿಸಿದ ಹುಡುಗ ಹುಡುಗಿ ಒರೆಸೋದಕ್ಕಾಗ್ತಾ ಇಲ್ಲ, ನನ್ನ ಡಿಸೈರ್ ಫುಲ್ಫಿಲ್ ಆಗ್ತಾ ಇಲ್ಲ, ಇದನ್ನು ಗುರು ಕೊಡ್ತದೆ. ಹಾಗೆ ಭಾಳ ವಿಶೇಷವಾಗಿ ನನಗೆ ಒಂದು ಹಣಕಾಸಿನ ವ್ಯವಸ್ಥೆ, ಭಾಗ್ಯದಲ್ಲಿ ಕೊರತೆ ಇತ್ತು, ತಂದೆಯ ವಿಚಾರದಲ್ಲಿ ಸಮಸ್ಯೆ ಇತ್ತು, ಖಂಡಿತವಾಗಿ ಈ ವಿಶೇಷ ಸುವರ್ಣ ಅವಕಾಶಗಳನ್ನು ಕೊಡುತ್ತೆ. ಭಾಳ ಮುಖ್ಯವಾಗಿ ಲಗ್ನಕ್ಕೆ ಬರೋದ್ರಿಂದ ಗಜಕೇಸರಿ ಯೋಗ ಎಲ್ಲವನ್ನ ಗೆಲ್ತಕ್ಕಂಥ ರಾಜಯೋಗದ ಕಾಲ. ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.